Kannada nine channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲಿ ಜಾಹೀರಾತು ನೀಡಲು ಈ ಕೆಳಗಿನ ಮೊಬೈಲ್ ನಂಬರ್ಗೆ ಕರೆ ಮಾಡಿ: nine eight eight zero six zero zero six zero one or seven three three seven seven six eight seven one four. ನಮ್ಮ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ಹಿಂದೂ ಧರ್ಮದಲ್ಲಿ ನವರಾತ್ರಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ನವರಾತ್ರಿಯ ಸಮಯದಲ್ಲಿ ತಾಯಿ ದುರ್ಗೆಯ ಒಂಬತ್ತು ರೂಪಗಳನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ನವರಾತ್ರಿಯ ದಿನಗಳಲ್ಲಿ ದುರ್ಗಾದೇವಿಯು ಒಂಬತ್ತು ದಿನಗಳವರೆಗೆ ಭೂಮಿಗೆ ಬಂದು ತನ್ನ ಭಕ್ತರನ್ನು ಆಶೀರ್ವದಿಸುತ್ತಾಳೆ ಎಂಬುದು ನಂಬಿಕೆ. ಅದೇ ರೀತಿ ನವರಾತ್ರಿಯ ಎಂಟನೇ ದಿನವನ್ನು ಮಾತೆ ಮಹಾಗೌರಿಗೆ ಸಮರ್ಪಿಸಲಾಗಿದೆ. ಆಕೆಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುವುದರಿಂದ ಆರ್ಥಿಕ ಮತ್ತು ಮಾನಸಿಕ ಸಮಸ್ಯೆಗಳು ದೂರವಾಗುತ್ತವೆ. ದುರ್ಗಾದೇವಿಯ ವಿವಿಧ ಅವತಾರಗಳಲ್ಲಿ ಮಹಾಗೌರಿಯ ರೂಪವು ಅತ್ಯಂತ ಅದ್ಭುತ ಮತ್ತು ಸುಂದರವಾಗಿದೆ. ನವರಾತ್ರಿ ಹಬ್ಬದ ಎಂಟನೇ ದಿನದ ವಿಶೇಷತೆಗಳಿವು.
ತಾಂ ಬ್ರಹ್ಮಣೆ ಆದಿತ್ಯವರ್ಣೆ ತಪಸೋಜಿಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವ ತಸ್ಯ ಫಲಾಹಾನಿ ತಪಸಾನುದಂತು ಮಾಯಾಂತರಾಯಶ್ಚ ವಾಕ್ಯಾಲ.
ದುರ್ಗಾದೇವಿಯು ಬ್ರಹ್ಮಾಂಡದ ಕಲ್ಯಾಣಕ್ಕಾಗಿ ನಾನಾ ಅವತಾರಗಳನ್ನು ತೆಗೆದುಕೊಂಡಿದ್ದಾಳೆ. ತಾಯಿ ಮಹಾಗೌರಿ ನೋಡಲು ತುಂಬಾನೇ ಸುಂದರವಾಗಿ ಕಾಣಿಸುತ್ತಾಳೆ. ಆಕೆಯ ಮೈಬಣ್ಣ ಮಾತ್ರ ಬಿಳಿಯಾಗಿರುವುದು ಮಾತ್ರವಲ್ಲ, ಆಕೆ ಧರಿಸುವ ಬಟ್ಟೆ ಮತ್ತು ಆಭರಣಗಳು ಬಿಳಿ ಬಣ್ಣದಲ್ಲಿರುತ್ತದೆ. ಮಹಾಗೌರಿಯು ನಾಲ್ಕು ಕೈಗಳನ್ನು ಹೊಂದಿದ್ದು ಗೂಳಿಯ ಮೇಲೆ ಕುಳಿತು ಸಂಚಾರವನ್ನು ಮಾಡುತ್ತಾಳೆ. ತಾಯಿಯು ತನ್ನ ಬಲಗಡೆಯಲ್ಲಿನ ಮೇಲಿನ ಕೈಯಲ್ಲಿ ಅಭಯ ಮುದ್ರೆಯನ್ನು ಹಿಡಿದುಕೊಂಡಿರುತ್ತಾಳೆ ಮತ್ತು ಕೆಳಗಿನ ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡಿರುತ್ತಾಳೆ. ಎಡಭಾಗದ ಮೇಲಿನ ಕೈಯಲ್ಲಿ ಡಮರುವನ್ನು ಮತ್ತು ಕೆಳಗಿನ ಎಡಗೈಯಲ್ಲಿ ವರಮುದ್ರೆಯನ್ನು ಹಿಡಿದುಕೊಂಡಿರುತ್ತಾಳೆ.
ಯಾ ದೇವಿ ಸರ್ವಭೂತೇಷು ಮಹಾಗೌರಿ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಓಂ ದೇವಿ ಮಹಾಗೌರಿಯಾಯೈ ನಮಃ. ಶ್ವೇತೆ ವೃಷೇ ಸಮರೂಢಾ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದಧ್ಯಾನ್ ಮಹಾದೇವ ಪ್ರಮೋದದ. ದುರ್ಗಾದೇವಿಯ ಒಂಬತ್ತು ರೂಪಗಳಲ್ಲಿ ಮಹಾಗೌರಿಯನ್ನು ಅಷ್ಟಮಿಯ ಹಿಂದಿನ ದಿನದಂದು ಪೂಜಿಸಲಾಗುತ್ತದೆ. ಮಹಾಗೌರಿಯ ಮಂತ್ರವನ್ನು ಪಠಿಸುವುದನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಯಾವುದೇ ಕಷ್ಟ ಸಂಕಟ ಭಕ್ತರಿಗೆ ಎದುರಾದರೂ ಮಹಾಗೌರಿ ತಾಯಿ ಅದನ್ನು ದೂರ ಮಾಡುತ್ತಾಳೆ. ಸಾಧ್ಯವಿಲ್ಲ ಎಂದು ಭಾಸವಾಗುವ ಕೆಲಸಗಳನ್ನು ಸಹ ಸರಾಗವಾಗಿ ನೆರವೇರಿಸುತ್ತಾಳೆ.
ಓಂ ಕುಂಡಲಿನ್ಯಮಃ, ಓಂ ಕೂರ್ಮಾಯ ನಮಃ, ಓಂ ಕೃತಿನೇನ್ ಕೃಪಾಕರಾಯ ನಮಃ, ಓಂ ಕೃತಾಂತಕೃತೆ ನಮಃ, ಓಂ ಕೃತಜ್ಞಾಯ ನಮಃ, ಓಂ ಕಲಾಯ ನಮಃ.
ಮನುಷ್ಯರ ಚಿತ್ತವನ್ನು ಉತ್ತಮದ ಕಡೆಗೆ ತಿರುಗಿಸಿ ಸಕಾರಾತ್ಮಕ ಮಾರ್ಗದಲ್ಲಿ ನಡೆಸುವ ಶಕ್ತಿ ಈ ದೇವಿಯಲ್ಲಿದೆ.
ಶಕ್ತಿಭೂತೆ ಸನಾ ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾತಿ ಹರೇ ದೇವಿ ದುರ್ಗೇ ದೇವಿ ನಮೋಸ್ತುತೆ.
ತಾಂ ಪದ್ಮವರ್ಣಾಂ ತಾಮಿವೋಪಹ್ವಯೇ ಶ್ರಿಯಾಂ ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಂ ಲೋಕೆ ದೇವಜುಷ್ಟಮುದಾರಾಂ ತಾಂ ಪದ್ಮಿನೀಯಂ ಶರಣಮಹಂ ಪ್ರಪದ್ಯೆ. ಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೆ. ಆದಿತ್ಯವರ್ಣೇ ತಪಸೋ ಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವ ತಸ್ಯ ಫಲಾಹಾನಿ ತಪಸಾನುದಂತು ಮಾಯಾಂತರಾಯಶ್ಚ ವಾಕ್ಯಾಲಕ್ಷ್ಮೀಂ ವೃದ್ಧಿಂ ದದಾತು ಮೇ ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹಂ. ಅಭೂತಿಂ ರಥಮೃದ್ಧಿಂ ಚ ಸರ್ವಾಂ ನಿರ್ಣತ ಮೇ ಗೃಹಾತ್ ಗಂಧದ್ವಾರಾ ದುರಾದರ್ಶಾಂ ನಿತ್ಯಪುಷ್ಪಾಂ ಕರೀಷಿಣಿಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿವೋಪಹ್ವಯೇ ಶ್ರಿಯಂ ಮನಸಾ ಕಾಮ.
ಆ, ಇವತ್ತು ವಿಶೇಷವಾಗಿ ಎಲ್ರಿಗೂ ಗೊತ್ತೇ ಇದೆ ನವರಾತ್ರಿ. ನವರಾತ್ರಿಲಿ ಎಂಟನೇ ದಿನ. ಎಂಟನೇ ದಿನ ನಾವು ಯಾವ ಹಬ್ಬನ, ಯಾವ ದುರ್ಗಿನ ವಿಶೇಷವಾಗಿ ಅವತಾರದಲ್ಲಿ ಆಚರಿಸ್ತೀವಿ ಅಂದ್ರೆ ಸರಸ್ವತಿನ. ಎಲ್ಲಾ ಮಕ್ಳಿಗೂ ವಿಶೇಷವಾಗಿ ಸರಸ್ವತಿ ಅಂದ್ರೆ ಚಿಕ್ಕ ಮಕ್ಳಿಂದ ಓದುವಂತ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಮುಖ್ಯವಾಗಿ ಬೇಕಾಗಿರುವಂತದ್ದು ಸರಸ್ವತಿ ಪೂಜೆ. ಒಲಿಯುವಂತದ್ದು, ವಿದ್ಯೆನ ಗಳಿಸ್ಕೊಳ್ಳೋ ಅಂತ ಒಂದು ಕಾರ್ಯ ನಡೆಯುವಂತದ್ದು ಸರಸ್ವತಿ ಪೂಜೆಲಿ ಅಂತ ನಾವು ಕಾಣ್ಬೋದಾಗಿದೆ. ಮತ್ತು ಈ ಒಂದು ಕಾರ್ಯಕ್ರಮನ ಬಿ ಚೌಡೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಎಲ್ರೂ ಸೇರಿ ಹಮ್ಮಿಕೊಂಡಿದ್ದಾರೆ. ಅದು ಒಂದು ವಿಶೇಷತೆ. ಮತ್ತೆ ಇಡೀ ಸುತ್ತಮುತ್ತಲಿನ ಗ್ರಾಮದಲ್ಲಿ ಆ ದುರ್ಗಿ ದುರ್ಗಿ ಪರಮೇಶ್ವರಿ ಅನ್ನೋ ದೇವಸ್ಥಾನ ಕಡಿಮೆ ಸಂಖ್ಯೆಯಲ್ಲಿದೆ. ಯಾಕೆ ಅಂದ್ರೆ ಇಲ್ಲಿ ನಾವು ಕಾಣ್ಬೋದು, ಒಂದು ಮೂರ್ ಕಡೆ ಅಷ್ಟೇ ಕಾಣ್ಬೋದು. ಈ ಚನ್ನರಾಯಪಟ್ಟಣ ಮತ್ತೆ ಹಾಸನ್ ಡಿಸ್ಟಿಕ್ ಅಲ್ಲಿ ನಾವು ಕಡಿಮೆ ಸಂಖ್ಯೆಯಲ್ಲಿ ಕಾಣ್ಬೋದಾಗಿದೆ. ಮತ್ತು ಈ ಚೌಡೇನಹಳ್ಳಿ ಗ್ರಾಮಸ್ಥರು ಆ ನೆಲೆಸಿರುವಂತ ಒಂದು ಇದ್ರಲ್ಲಿ ಆ ಅಂದ್ರೆ ಚನ್ನಕೇಶವ, ನಾರಾಯಣ ಈ ರೀತಿ ಅವತಾರದಲ್ಲಿ ಚನ್ನಕೇಶವ ಎಂಬ ಒಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಗಣೇಶ ಮತ್ತೆ ಲಕ್ಷ್ಮಿ, ಆ, ನಾಗದೇವರನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಜನ ಬರ್ಬೇಕು, ಭಕ್ತಾದಿಗಳು ಬರ್ಬೇಕು. ಮತ್ತು ಇಲ್ಲಿ ಒಂದು ನಾನಾ ರೀತಿ ವಿಶೇಷತೆಗಳಿದೆ, ದೇವರನ್ನ ನಂಬುವಂತದ್ದು, ಮತ್ತೆ ಇಲ್ಲಿ ಕೇಳಿದಂತೆಲ್ಲ ಆಗುವಂತ ಒಂದು ರೀತಿನೂ ಕೂಡ ನಾವಿಲ್ಲಿ ಕಾಣ್ಬೋದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಮಾನ್ಯತೆನ ಒಳಗೊಂಡಿದೆ, ವಿಶೇಷತೆನ ಒಳಗೊಂಡ್ತಾ ಹೋಗ್ತಾ ಇದೆ ಅಂತ. ಮತ್ತೆ ಆ, ಇಲ್ಲಿ ನವರಾತ್ರಿ ಸ್ಟಾರ್ಟ್ ಆದ ದಿನಗಳಿಂದಾನೇ ಕಳಶನ ಪ್ರತಿಷ್ಠಾಪನೆ ಮಾಡಿ, ನವಗ್ರಹನ ಪ್ರತಿಷ್ಠಾಪನೆ ಮಾಡಿ, ಒಂದೊಂದ್ ದಿನಾನು ಒಬ್ಬೊಬ್ರು ಪೂಜೆ ಮಾಡ್ಸೋ ರೀತಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಒಳ್ಳೊಳ್ಳೆ ಕಾರ್ಯಗಳು ಈ ದೇವಸ್ಥಾನದಲ್ಲಿ ನಡೀತಾ ಇದೆ ಅಂತಾನೆ ಕೂಡ ನಾವ್ ಹೇಳ್ಬೋದು. ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಹೆಚ್ಚು ಸಹಸ್ರಾರು ಜನ ಬಂದು ಇಲ್ಲಿ ಆ ಕಾರ್ಯನ ಒಟ್ಟಿಗೆ ಕೈ ಜೋಡಿಸಿ ಚೌಡೇನಹಳ್ಳಿ ಗ್ರಾಮಸ್ಥರಿರ್ಬೋದು, ಚನ್ನರಾಯಪಟ್ಟಣ, ಹಾಸನ್ ಡಿಸ್ಟ್ರಿಕ್ಟ್ ಎಲ್ಲಾರು ಸೇರಿ ಬೇರೆ ಕಡೆಯವರು ಬಂದು ಇದನ್ನ ಒಟ್ಟಿಗೆ ಸೇರ್ಸಿ ನಡೆಸ್ಕೊಟ್ರೆ ತುಂಬಾ ಚೆನ್ನಾಗಿ ಮುಂದುವರಿಯುತ್ತೆ.
ಇಂಪ್ರೂವ್ ಆಗುತ್ತೆ.
ಕರ್ನಾಟಕಕ್ಕೆ ಒಂದು ಫೇಮಸ್ ಆಗುವಂತ ಒಂದು ಟೆಂಪಲ್ ಕೂಡ ಇದಾಗುತ್ತೆ ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಿ. ಇದು ಫೇಮಸ್ ಆಗ್ಬೇಕು.
ಸಾವಿರಾರು ವರ್ಷಗಳ.
ತುಂಬಾ ವರ್ಷಗಳ ಇತಿಹಾಸನ ಇದು ಒಳಗೊಂಡಿದೆ ಅಂತ ಹೇಳ್ಬೋದು. ಎಷ್ಟು ವರ್ಷಗಳು ಅಂದ್ರೆ ನಮ್ಮಪ್ಪ, ನಮ್ ತಾತ, ಅವ್ರ ಜನರೇಷನ್, ಹಿಂದಿನ ಜನರೇಷನ್ ಇಂದನೂ ದೇವಸ್ಥಾನನ ನೋಡಿದೀವಿ. ಇದನ್ನ ಪ್ರತಿಷ್ಠಾಪನೆ ಮಾಡುವಾಗ ಕೂಡ ನಾವೊಂದು ಒನ್ ಇಯರ್ ಟೂ ಇಯರ್ಸ್ ಬೇ ಮಕ್ಳು ಅಂತಾನು ನಾವ್ ಹೇಳ್ಬೋದು. ಇವತ್ತು ಆ ದೇವ್ರನ್ನ ನೋಡಿದ್ರೆ ನಮ್ಗೊಂದು ಉತ್ತೇಜನ ಬರುತ್ತೆ, ಶಕ್ತಿ ಬರುತ್ತೆ. ಹಿಂಗೆ ಎಷ್ಟೋ ಜನಕ್ಕೆ ಇದು ಸ್ಫೂರ್ತಿ ಆಗಿದೆ. ನಾ ಈ ಗ್ರಾಮಸ್ಥರು, ಚೌಡೇನಹಳ್ಳಿ ಗ್ರಾಮಸ್ಥರಿಗೆ ಇದು ಸೀಮಿತವಾಗಿಲ್ಲ, ಎಲ್ಲಾರ್ಗೂ ಕೂಡ ಸೀಮಿತ ಆಗಿದೆ. ಎಲ್ರೂ ಒಟ್ಟಿಗೆ ಸೇರಿ ಈ ಒಂದು ಒಳ್ಳೆ ಕಾರ್ಯನ ನಡೆಸ್ಕೊಡ್ಬೇಕು ಅಂತ ಮನವಿ ಮಾಡ್ಕೋತೀವಿ.
ಮಹಾದೇವನ ಹೊರತುಪಡಿಸಿ ಇನ್ಯಾರನ್ನೂ ಮದುವೆಯಾಗುವುದಿಲ್ಲ ಎಂದು ಸಂಕಲ್ಪ ಮಾಡಿದ ಈ ತಾಯಿ ಶಿವನನ್ನು ಪಡೆಯುವ ಉದ್ದೇಶದಿಂದ ಕಠಿಣ ತಪಸ್ಸು ಕೈಗೊಂಡಳು. ಆ ತಪಸ್ಸಿನಿಂದಾಗಿ ಅವಳ ಮೈಬಣ್ಣ ಕಪ್ಪಾಗಿ ಬದಲಾಗಿತ್ತು. ಆದರೆ ಅವಳ ನಿಷ್ಠೆಗೆ ಒಲಿದ ಶಿವನು ಗಂಗೆಯ ಪವಿತ್ರ ಜಲದಿಂದ ಅವಳ ದೇಹವನ್ನು ಸ್ನಾನ ಮಾಡಿಸಿದನು. ಆಗ ಅವಳ ದೇಹ ಪ್ರಕಾಶಮಾನವಾಗಿ ಬಿಳಿಯಾಗಿ ಹೊಳೆಯಿತು. ಇದೇ ಸಂದರ್ಭದಿಂದ ಆಕೆಯ ಹೆಸರು ಗೌರಿ ಎಂದು ಪ್ರಸಿದ್ಧಿಯಾಯಿತು.
ಬಿ ಚೌಡೇನಹಳ್ಳಿ ಗ್ರಾಮದಲ್ಲಿ ಇವತ್ತು ನವರಾತ್ರಿ ಪೂಜೆನ ಕೈಗೊಂಡಿರೋದ್ರಿಂದ ಇವತ್ತು ಎಂಟನೇ ದಿನವಾದ ಸರಸ್ವತಿ ಪೂಜೆಯನ್ನ ಕೈಗೊಂಡಿರೋದು. ಇವತ್ತೆಲ್ಲಾ ಗ್ರಾಮಸ್ಥರು ಸೇರಿ ಎಲ್ಲ ಒಟ್ಟಿಗೆ ಕೂಡಿ ನವರಾತ್ರಿ ಪೂಜೆನ ಆಚರಿಸ್ತಾ ಇರತಕ್ಕಂಥದ್ದು. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡಿ ಭಾಗವಹಿಸ್ಬೇಕು ಮತ್ತೆ ಎಲ್ಲಾರು ಸೇರಿ ಪೂಜೆನ ಆಚರಿಸ್ಕೊಂಡು ಹೋಗ್ಬೇಕು, ಇನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮತ್ತೆ ಇಲ್ಲೇನು ಅಂದ್ರೆ ಪ್ರತಿದಿನ ಪೂಜೆ ನಡೆಯುತ್ತೆ. ಎಲ್ಲಾ ಭಕ್ತಾದಿಗಳು ಬಂದು ಪೂಜೆನ ಆಚರಿಸ್ಕೊಂಡು ಹೋಗಿ ಅಂತ ಕೇಳ್ಕೊಳ್ಳೋದು ನಮ್ಮ ಮನವಿ. ಇದು ಸಾವಿರಾರು ವರ್ಷಗಳ ಹಿಂದೆನೆ ಚನ್ನಕೇಶವ ದೇವಾಲಯ ಆಗಿರತಕ್ಕದ್ದು. ಬೇಲೂರಲ್ಲಿ ಎಷ್ಟು ಚನ್ನಕೇಶವ ನೆಲೆಗೊಂಡಿದಾನೋ ಇಲ್ಲೂ ಅಷ್ಟೇ ನೆಲೆಗೊಂಡಿರೋದು. ಆ ದೇವ್ರಿಗೆ ನಾವು ನಮ್ ಕೃತಜ್ಞತೆ ಸಲ್ಲಿಸ್ತಾ ಇನ್ನು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ತಾಲೂಕಿನ ಅಕ್ಕಪಕ್ಕ ಗ್ರಾಮಸ್ಥರು, ಈ ದೇವ್ರಿಗೆ ಯಾರು ಸಂಬಂಧಪಟ್ಟಿರ್ತಾರೆ ಅವರು ಎಲ್ಲಾರು ಸೇರಿ ದೇವ್ರನ್ನ ಪೂಜಿಸ್ಕೊಂಡು ಹೋಗಿ ಇನ್ನು ಹೆಚ್ಚಿಗೆ ಇವ್ರನ್ನ ಕೊಂಡಾಡ್ಕೊ. ಪ್ರತಿ ವರ್ಷ ಇಲ್ಲಿ ಆ ದೇವ್ರಿಗೆ ಉತ್ಸವ ಇರುತ್ತೆ. ಮಾರ್ಚ್ನಲ್ಲಿ ಪ್ರತಿ ವರ್ಷನೂ ಇಲ್ಲಿ ದೇವ್ರಿಗೆ ಉತ್ಸವ ಇರುತ್ತೆ. ದೇವ್ರ ಉತ್ಸವ ಮೂರ್ತಿನ ಉತ್ಸವ ಮೂರ್ತಿನ ಮೆರೆಸ್ತಾರೆ. ಎಲ್ಲ ಬಂದು ಭಕ್ತಾದಿಗಳು ಎಲ್ಲ ಬಂದು ಈ ದೇವ್ರನ್ನ ಅಷ್ಟೇ ಅದ್ದೂರಿಯಾಗಿ ಮಾಡ್ಕೊಂಡು ಹೋಗಿ ಹತ್ರ ಹೂ ಕೇಳಿದ್ರು ಅವ್ರ ಏನಾದ್ರು ಅನ್ಕೊಂಡು ಆಗ್ಬೇಕು ಅನ್ನೋದಿದ್ರು ದುರ್ಗಾ ದುರ್ಗಮ್ಮ ದೇವಿನಲ್ಲಿ ಹೂ ಆಗುತ್ತೆ, ಎಲ್ಲ ಆಗುತ್ತೆ. ಮತ್ತೆ ಮತ್ತೆ ವರ್ಷಕ್ಕೊಂದ್ಸರಿ ಮಾರ್ಚ್ ತಿಂಗಳಲ್ಲಿ ರಂಗಹಬ್ಬ ಅಂತ ಮಾಡಿ ದೇವ್ರ ಉತ್ಸವ ಮೂರ್ತಿನ ಊರಲ್ಲೆಲ್ಲ ಮೆರೆಸ್ತಾರೆ. ಮತ್ತೆ ತೇರ್ ಹಾಕಿ ಅದನ್ನ ತೇರ್ ಮೇಲೆ ಕೂರ್ಸ್ ಭಕ್ತಾದಿಗಳು ಅದಕ್ಕೆಲ್ಲ ಉತ್ಸವ ಮಾಡಿ ಬೆಳಗ್ಗೆ ಎದ್ದು ಮತ್ತೆ ಆ ಆ ರಂಗ ಎಲ್ಲ ಕುಣಿದು ದೇವ್ರನ್ನ ಮೆರೆಸ್ತಾರೆ. ಎಲ್ಲ ಪ್ರತಿ ವರ್ಷ ವರ್ಷಕ್ಕೊಂದ್ಸತಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಇರುತ್ತೆ.
ಏನಾರ ಒಳ್ಳೇದ ಒಳ್ಳೇದಾಗಿದೆ.
ಆ- ಒಳ್ಳೇದಾಗಿದೆ, ಅನ್ಕೊಂಡಿರೋದು ಆಗುತ್ತೆ. ನಾವೇನ್ ಅರ್ಸ್ಕೊತೀವಿ ದೇವ್ರನ್ನ ನಂಬಿ, ಅದು ನಮ್ ಮನ್ಸಿಂದ ಒಳ್ಳೆ ಮನ್ಸಿಂದ ಅರ್ಸ್ಕೊಂಡ್ರೆ ಅದು ಒಳ್ಳೇದಾಗೇ ಆಗುತ್ತೆ ದೇವ್ರನ್ನ ನೆನ್ಸ್ಕೊಂಡು.
ಒಟ್ಟಿನಲ್ಲಿ ಸಾವಿರಾರು ಇತಿಹಾಸವಿರುವ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಅರಳಬರಗೂರು ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಲಕ್ಷ್ಮೀ ಚನ್ನಕೇಶವ ಮತ್ತು ದುರ್ಗಾದೇವಿ ದೇವಾಲಯದಲ್ಲಿ ಎಂಟನೇ ದಿನದ ಪೂಜಾ ಕೈಂಕರ್ಯಗಳು ಯಶಸ್ವಿಯಾಗಿ ಜರುಗಿದ್ದು, ಬಂದ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ವಿತರಿಸಲಾಯಿತು. ಇದಕ್ಕೂ ಮುನ್ನ ಶ್ರೀ ಸ್ವಾಮಿಯವರಿಗೆ ಅರ್ಚನೆ, ಸಹಸ್ರನಾಮಾರ್ಚನೆ, ಲಕ್ಷ್ಮೀದೇವಿಗೆ ಕುಂಕುಮಾರ್ಚನೆ, ಮಹಾಮಂಗಳಾರತಿ ಜರುಗಿತು. ಬಂದ ಭಕ್ತಾದಿಗಳಿಗೆ ಲಘು ಉಪಹಾರವನ್ನು ಶ್ರೀ ವೈಷ್ಣವ ಸೇವಾ ಸಭಾದಿಂದ ಏರ್ಪಡಿಸಲಾಗಿತ್ತು.